ತಿನ್ನಕ ತೊಂದರಿಯುತ್ತಾನೆ. ಮುನಿಯನು ಕಂಡ ಮುನಿಯನು ಕಂಡ ದ್ರುಮಿಳನು ನಗುತ ದ್ರುಮಿಳನು ನಗುತ ದ್ರುಮಿಳನು ನಗುತ್ತಲೇ. ಮುನಿಯನು ಕಂಡ ದ್ರುಮಿಳನು ಮುನಿಯನು ಕಂಡ ದ್ರುಮಿಳನು ನಗುತ್ತ ನಗು ನಗುತ್ತ ನಗು ನಗುತ್ತಲಿ ನಗು ನಗುತ್ತಲಿ ಅನಿಮಿಷಾದದ ಕೇಳು, ಅನಿಮಿಷಾದಿಸ ಕೇಳು. ಮುನಿಯನರಂಗ್ರಿಗೆ ಎರಗಿದ ಯಾತಕೆ, ಮುನಿಜನ ಅಂಗ್ರಿಗೆ ಎರಗಲ್ಯಾತಕೆ, ಈ ಮುನಿಜನಂಗ್ರಿಗೆ ಎರಗಲ್ಯಾತಕೆ? ಎನಗೆ ಘನವೇ ಬೇಳು, ಎನಗೆ ಘನವೇ ಬೇಳು, ಎನಗೆ ಘನವೇ ಬೇಳು.
ಮುನಿಯ ಕಂಡ ಬೆನ್ನಿಳನು ನಗುದರಿ ಅನಿಶಿಮಾದ್ಯಗೆಂದ ಅನಿಮಿಷಾಧಿಪಗೆಂದ ಮುನಿ ಜನಾಂಗ್ರಿಗೆ ಎರಗಲ್ಯಾತಕೆ, ಮುನಿ ಜನಾಂಗ್ರಿಗೆ ಎರಗಲಾತಕೆ ಎರಗಲ್ಯಾತಕೆ ಎರಗಲ್ಯಾತಕೆ ಎನಗೆ ಕರ್ಮವೇ ಬೇಡು, ಇವನೆನಗೆ ಘನವೇ ಬೇಡು, ಇವ ಎನಗೆ ಘನವೇ ಬೇಡು. ಆ ಈ ಮುನಿಯು ಮುನಿಜನಾಂತ್ರಿಗೆ ಮುನಿಜನಾಂತ್ರಿಗೆ ಎರಗಲ್ಯಾತಕೆ ಎನಗೆ ಘನವೇ ಬೇಡು. ಒಂದು ಶಕುಂತಲೆಗೆತ್ತನು ಮಂದಮತಿಯ ದರದಿ, ಇವ ಮಂದಮತಿಯ ದರದಿಯೇ. ಅಂದದ ಮುಗಿಯನು ಕಾಮುಕ
ಇವತ್ತಿನ ಕತೆ ಹೇಳುವುದಾದ್ರೆ
ಬೆಸದೊಪ್ಪಲ್ಲ ಬಳಿದ ಮಹಾತ್ಮರ ಕುಶಲವ ಪಡೆ ಪಡೆಗೆ ಕುಶಲವ ಪಡೆ ಪಡೆಯೇ
ಹೇಗೆ? ಈಗಿನ ಪ್ರಕರಣ ಅಲ್ಲ, ಬಹಳಷ್ಟು ಹಿಂದೆ ಇವ ಮುಖ ಕಡ್ಡಲಾಗಿ ಗಡ್ಡ ಬಿಟ್ಟು ಅರಣ್ಯವನ್ನು ಸುತ್ತುವಂತಹ ಸಂದರ್ಭದಲ್ಲಿ ವ್ಯಾಘ್ರ ಮುಖ ಮುಗ್ಗಿಲದವರಾದಂತಹ ಅವರನ್ನು ಕೂಡಿದಂತೆ ಕಾಮಾಂಧದಿಂದ ಅಜ ಅಜಮುಖಿ ಎನ್ನುವರಂತೆ ಹಾ ಕೂಡಿದಂತಹ ಸಂದರ್ಭಕ್ಕೆ ವಾತ ಇಲ್ವರೆನ್ನುವಂತಹ ರಕ್ಕಸರು ಲೋಕಕಂಟಕರಾಗಿ ಮೆರೆದರಾದಂತೆ.
ಯಾರು ಯಾರು? ಅಜಮುಖ. ಹೌದಾ?
ಅಷ್ಟು ಮಾತ್ರ ಅಲ್ಲ, ಬ್ರಾಹ್ಮಣರ ನಾಶಕ್ಕೂ ಇವರು ಕಾರಣೀಕರ್ತರಾದರಂತೆ.
ಬ್ರಾಹ್ಮಣರ ನಾಶ ಎಲ್ಲಿ ಎಲ್ಲಿ?
ಆ ಅಗಸ್ತ್ಯರು ಬಂದು ತಡೆದು ಅದನ್ನು ನಿಲ್ಲಿಸಿದವರಿದ್ದಾರೆ.
ಓಹೋ.
ಅಂತಹ ಧೂರ್ತ ಇವ.
ಹಾ.
ಇವನಿಗೆಲ್ಲ ನಮಸ್ಕಾರ.
ಅಲ್ಲ, ಶಕುಂತಲೆಗೆ ಶಾಪ ಶಾಪ ಕೊಟ್ಟ ಅಂತ ಹೇಳಿದೆ.
ಹೌದು,
ಅಲ್ಲ, ಎಂತಕ್ಕಂತ ಬೇಡ, ಸುಮ್ಮನೆ ಶಾಪ ಕೊಡ್ತಾರ ಅವರು.
ಇವರನ್ನು ನಮಸ್ಕರಿಸಲಿಲ್ಲ, ಅವರು ಇವರನ್ನು ಪೂಜಿಸಲಿಲ್ಲ, ಆದರಾದಿತ್ಯವರು ಮಾಡಲಿಲ್ಲ ಎನ್ನುವಂತಹ ಕಾರಣಕ್ಕಾಗಿ ಇವರು ಶಾಪವನ್ನು ಕೊಟ್ಟಂತೆ.
ಹಾ ಹಾ ಹಾ. ಓ.
ಇವನಿಗೆ ಅಷ್ಟ ಅಲ್ಲ, ತನ್ನ ಮೂಗಿನ ಮೇಲೆ ತನ್ನ ಮುಖದಲ್ಲಿ ಮೂಗುಂತಿ ಉಂಟು ಅಂತ ಹೇಳಿದ್ರೆ ಅವನಿಗೆ ಸಿಟ್ಟು ಬರ್ತದೆ ಅಂತೆ.
ಹಾ ಹಾ ಹಾ.
ಏನು ನಿಮಗೆ ನನ್ನ ಮೇಲೆ ಅನುಮಾನ, ಏನು ಗೊತ್ತಿಲ್ಲ ಅಂತ ಕೇಳುವುದ?
ಹಾ. ಇಲ್ಲ ಇಲ್ಲ ಇಲ್ಲ.
ಏನು ಇವತ್ತು ಕಾಲ ಮಿತಿಯಲ್ಲ ನಾನು ಮುಗಿಸುವಂತ ಬಂದಿದ್ದೇನೆ, ನಿಮಗೆ ಎಷ್ಟು ಮಾಡಬೇಕು ಅಷ್ಟು ಮಾಡಿ ಹೋಗ್ತೇನೆ, ನಿಮ್ಮ ಹಾಗಲ್ಲ ನಾನು.
ಹೌದಾ? ಹಾ ಹಾ. ಹೌದಾ?
ಹಾಗಾಗಿ ನಮಸ್ಕಾರ ಅಲ್ಲ, ತಿರಸ್ಕಾರ.
ನನ್ನ ಚರಿತ್ರೆ ಎಲ್ಲ ಬಲ್ಲೆಯ ನೀನು.
ಆ
ಅಹಂಕಾರಿಯಾದಂತಹ ನೀನು ಮದಮುಖನ ಹಾಗೆ ವಾರಿಸುತ್ತಾ ಇದ್ದಿ.
ಹ್ಮ್ ಹ್ಮ್ ಏನೋ
ಏ, ಕಾಲಮಿತಿಯ ಪಾಠ ನೀನ್ ನನಗೆ ಹೇಳುವುದು ಬೇಡ, ನಾನು ನಿನಗೆ ಹೇಳ್ತೇನೆ.
ಏನೋ ಏನು ಮಾಡ್ತೀಯ?
ಬಿಡ್ತೇನೆ ಎಂದು ಭಾವಿಸಿದೆಯೋ? ಇದು
ನಿಶಾಚರನಾಗಿರು ಭೂಮಿಯಲ್ಲಿ, ನಿಶಾಚರನಾಗಿರು ಭೂಮಿಯಲ್ಲಿ,
ಭೂಮಿಯಲ್ಲಿ
ನನ್ನ ಕೈದನ ತೆರದಿ ಮತ್ತೆ ಶಾಪವಿತ್ತು.
ಗರ್ವಿಷ್ಠನಾದಂತಹ ನೀನು ಇಲ್ಲಿರುವುದಕ್ಕೆ ಯೋಗ್ಯನಲ್ಲ. ಭೂಮಿಯಲ್ಲಿ ಘೋರ ರಕ್ಕಸರಾಗಿ.
ಆ ಕರುಣಾನಿಧಿಯೇ.